ಏನ್ ಹೇಳ್ತಾರೆ ಇವನ್ನ? ಅದೇ ತುಂಬಾನೇ ಚೆನ್ನಾಗಿ ಬಂದೈತೆ. ಮಾರ್ನಿಂಗ್ ಪಾಪು, ಇಲ್ಲಿ ಗುಡ್ ಮಾರ್ನಿಂಗ್. ಆರೇ ಗುಡ್ ಮಾರ್ನಿಂಗ್ ಸಿಂಚು. ಆಲ್ರೆಡಿ ತೋರ್ಸ.
ಇಲ್ಲಿ
ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಅನ್ನಲಿ. ಗುಡ್ ಮಾರ್ನಿಂಗ್ ಹೇಳು.
ಇಲ್ಲ ಮಕ್ಕಳು.
ಹೇಳಲ್ವಾ? ನಾನೇನು ಮಾಡಲ್ಲ, ಹೋಗ್ತೀನಿ ಊರಿಗೆ. Good morning. Hi, hello, good morning, welcome back to my YouTube channel. ನಿನ್ನೆ ನೈಟು ಮಲಗೋಷ್ಟರಲ್ಲಿ 12 ಗಂಟೆ ಆಗೋಯ್ತು. ಎಲ್ಲರೂ ಸೇರಿದ್ವಿ. ಸೇರಿದ್ವಿ ಅಂದರೆ ಎಲ್ಲರೂ ಬರಬೇಕು ಅಂತ ಬಂದಿದ್ದು. ಆದರೆ ರೀಸನ್ ಅಂದರೆ ನಮ್ಮ ಪಾಪು ಬರ್ಡೇ. ಪಾಪು ಬರ್ಡೇ ಬರ್ಬೇಕಂತೇನು ಬಂದಿಲ್ಲ, ಅದೊಂದು ರೀಸನ್ ಅಷ್ಟೇ. ಎಲ್ಲರೂ ಮಲಗೋಷ್ಟರಲ್ಲಿ 12 ಗಂಟೆ ಆಯಿತು. ಇವತ್ತು ಬೆಳಿಗ್ಗೆ ಇನ್ನು ಮಲ್ಗಾರ್ ಮಲಗಿದ್ದಾರೆ, ಎದ್ದೇಳಾರು ಎದ್ದೇಳಿದ್ದೀವಿ. ನಮ್ಮ ಸಿಂಚು ಊರಿಗೆ ಮುಂಚೆ ಎದ್ದು, ಈಗ ನಮ್ಮ ಸಿಂಚು ಊರಿಗೆ ಮುಂಚೆ ಎದ್ದು ನಾಳೆ ಕೂತಿದ್ದಾಳೆ. ಈಗ ನಾನು ನಮ್ಮ ಅಕ್ಕರ ಮನೆಯಲ್ಲಿ ಇವತ್ತು ಮಶ್ರೂಮ್ ಅಂದರೆ ಅಣಬಿ, ಊರಲ್ಲೆಲ್ಲ ಸಿಗ್ತಾವಲ್ಲ, ನೆಲದ ಮೇಲೆ ಬೆಳೆಯವು. ಅಂದರೆ ಎಲ್ಲ ನೆಲದ ಮೇಲೆ ಬೆಳೆಯವು, ಬೆಳೆಸಿರೋವಲ್ಲ, ಬೆಳೆದಿರೋವು, ಭೂಮಿ ಮೇಲೆ ಬೆಳಿತಾವಲ್ಲ ಅವಾಗ ಅವೇ ಕಾಡು ಅಣಬಿ ಈ ಥರ ಅಂತಾರಲ್ಲ, ಅದು ಸಿಕ್ಕಿದಾವೆ. ಹಂಗಾಗಿ ಇವತ್ತು ಅಣಬಿ ಏನು ಗೊತ್ತಿಲ್ಲ, ಅಣಬಿ ಸಾರು, ಅಣಬಿ ಇದೇನೋ ಗೊತ್ತಿಲ್ಲ, ಇನ್ನು ಹೋಗಿ ನೋಡಬೇಕು. ಅಣಬಿ ತಂದಿದ್ದಾರಂತೆ ಇವತ್ತು. ಸೊ ನಿಮಗೂ ತೋರಿಸ್ತೀನಿ ಬನ್ನಿ ಹೆಂಗಿದಾವಂತ. ನಮ್ಮ ಸಂಜೆಯಿಂದ ಬಿದ್ದು ಉಳ್ಳಾಡ್ತಾವಳೆ ಅವಳು. 11 ಗಂಟೆಗೆ ಅಂತ ಅವಳು ಶಿಫ್ಟ್ ಇರೋದು. 11 ಗಂಟೆ ತನಕ ಮಲಗಿರ್ತಾಳಂತೆ. ಈಗ ನಮ್ಮ ನಿಶ್ಚು ಬಂದು ಅವಳು ಹಂಗೆ ಹೋಗ್ಬಿಟ್ಲು ಅವ್ರ ದೊಡ್ಡಪ್ಪರ ಜೊತೆಗೆ. ನೈಟೇ ಬಂದು ನೈಟೇ ಹೋಟ್ಲು. ಅವಳಿಗೇನೋ ಇವತ್ತು ಎಕ್ಸಾಮ್ ಐತಂತೆ, ಮಧ್ಯಾಹ್ನದ ಮೇಲೆ ಅವಳು ವಾಪಸ್ ಬರ್ತಾಳೆ. ನಮ್ಮ ನಿರೀಕ್ಷೆ ಎಲ್ಲರಿಗೂ ರಜೆ ಐತೆ ಅನ್ಕಂಡೆ. ನಮ್ಮ ನಿರೀಕ್ಷೆಗೆ ಇವತ್ತು ರಜೆ ಹಾಕಿಸ್ತಿದ್ವಿ, ಆದರೆ ನಾಳೆ ಬೇರೆ ಪ್ಲಾನ್ ಐತಂತೆ, ಇವತ್ತು ಸ್ಕೂಲಿಗೆ ಕಳಿಸ್ತಾ ಇದೀವಿ ಅಷ್ಟೇ. ಬೇರೆ ಮಕ್ಕಳಿಗೆಲ್ಲ ಒಂದ್ ಎರಡು ಎರಡು ದಿನ ರಜಾ.
ಫಸ್ಟ್ ನಮ್ಮದು ಬರುತ್ತೆ.
ಅಣಬಿ.
ಕರೆಕ್ಟ್ ತಿಪ್ಪ ಇಲ್ಲ ಮಾತು.
ಅಳ್ಳಿರವ.
ಯಾಕಂದ್ರೆ ನೀರು ತುಂಬ್ಕೊಂಡ್ರೆ
ಅವ್ರದ್ದು ಒಂಥರ ಮೇಡ ಒತ್ತಾಕೆ ಒಂದು ಹತ್ರ ಗಾಡಿ ಹೋಗುತ್ತೆ ಅವ್ರದ್ದು.
ಪಾಪು, ಇವೇನು ಪಾಪು ಇವು?
ಎಂತವಪ್ಪ ಇವು?
ಇವೆಂತವ್ ಇವು?
ಏನಪ್ಪ ಇವನ್ನ?
ಏನ್ ಹೇಳ್ತಾರೆ ಇವನ್ನ?
ಫೋಟೋ ಬಾಯ್ಲೆ ಇರ್ತಿ.
ಏ ಅಲ್ಲ ಪಾಪು.
ಕನ್ನಡದಾಗ ಏನಂತಾರೆ, ಇಂಗ್ಲೀಷ್ನಾಗ ಏನಂತಾರೆ ಹೇಳಮ್ಮ?
ಕನ್ನಡದಾಗೆ ಇದನ್ನಂತಾರೆ.
ಯಾವ್ದನ್ನ?
ಹಾ, ಇಂಗ್ಲೀಷ್ನಾಗ?
ಮಶ್ರೂಮ್.
ಅವನ್ ಏನಂತಾರೀಗ ಅವನ್ನ ಚಿಕ್ಕವನ್ನ?
ಬುಡ್ಕ.
ಇವು?
ಅಳಕ.
ಯಾಕೆ ನಮ್ಮ
ಯಾಕೆ ನಿಮ್ ಕಡೆಕಂದ್ರೆ?
ಅದೇ ಅದೇ ಬ್ಯಾಕರ್ಜಿ ತಿಮ್ಮ ಬರಲ್ಲ.
ಬರ್ತವಮ್ಮ.
ಬರಲ್ಲ.
ನಾನು ಅನ್ಕೊಂಡೆ ಎಲ್ಲ ಜಾಗ ನೋಡ್ಕೊಂಡು ಹೋಗಿರ್ತಾಳ ಇವಳೆ.
ಬೆಳಗ್ಗೆ ಬೇಗ ಎದ್ದಿದೆ.
ಎದ್ದು ಒಂದ್ ಅಂಡೆ ಕಾಪಿ ಕುಡ್ದ ಅಷ್ಟೇ ಮಾಡಿರ್ತೀಯ.
ಏ ತೆಗಿಯಪ್ಪ, ಹಂಗೆಲ್ಲ ಮಾಡಬಾರ್ದು.
ಆ?
ಪುಟ್ಟ ವೇಸ್ಟ್.
ವೇಸ್ಟ್ ಆಗ್ತವೆ ಅಮ್ಮ, ಹಂಗ್ ಮಾಡ್ಬಾರ್ದು.
ಅಕ್ಕವರು ಸ್ಕೂಲ್ಗೆ ರೆಡಿ ಆಗ್ತಾ. ಶಿಶಿ ಎಲ್ಲ ಚೆನ್ನಾಗಿ ಕಾಣಿಸ್ತೈತೆ.
ಆಂಕಲ್.
ಯಾಕೆ?
ಪ್ಯಾಂಟ್.
ತುಂಡ ಮಾಡಿಸಿದ್ದೀರಾ?
ಇಲ್ಲ, ಅವ್ರು ಕೊಟ್ರದೇ ಅಷ್ಟು. ಅವ್ರು ಕೊಟ್ಟಿದ್ರು ಉದ್ದ.
ರಾಜಿ.
ನಮ್ಮ ಪಾಪ ಬರ್ಡೇದು ಡೆಕೋರೇಷನ್ನು. ಪಾಪ, ಇದು ಯಾರು ಬರ್ಡೇ ಮಾಡಿದ್ದು?
ಬಲೂನ್ ಬಿಡ್ತಾರ.
ಬಿಚ್ಚಲ್ಲ ಬಲೂನು.
ಗಾಳಿ ಬಿಡಲ್ಲ.
ಯಾಕೆ ಯಾಕ?
ನಮ್ಮ ನಿರೀಕ್ಷೆ ಅವರು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಯಾಕೆ ರಜೆ ಆಗ್ತಾ ಇಲ್ಲ?
ರಜೆ ಯಾಕೆ ಆಗ್ತದೆ?
ನಮ್ಮ ರಾಜೇಶ್ವರಿ ಅವರು ಯಾವಾಗ ಬಂದೆ ರಜೆ?
ಅಳ್ಕನ.
ಓ.
ಏನಿಲ್ಲ, ಇರಿಟೇಟ್ ಆಗಲ್ಲ. ಅವ್ರಿಗೆ ಹೇಳ್ಬೇಕಲ್ಲ ಯಾವಾಗ ಬಂದೆ ಅಂತ.
ನಾವ್ ಹಂಗೆ ಬರ್ತಿರ್ತೀವಿ.
ಅಣ್ಬಿ ನೋಡಿ ಏನಿಸ್ತು?
ಖುಷಿ ಆಯ್ತು, ತುಂಬಾ ದಿನ ಆಗಿತ್ತು ಅಣಬೆ ಸಾರು ಊಟ ಮಾಡಿ.
ಹೌದಾ? ಪಾಕೆಟ್ ಅಲ್ಲ ಕಣೆ.
ಚೆನ್ನಾಗಿರಲ್ಲ ಅದು. ಸಾಂಬಾರಂತೂ ಇನ್ನೊಬ್ಬ ಚೆನ್ನಾಗಿರಲ್ಲ. ಮೊನ್ನೆ ತಗೊಬಂದು ಅದ್ರ ಮೇಲೆ ಆಸೆ ಹೊರ್ಟದೆ ನನಗೆ. ಇದು
ಅಲ್ಲ, ಒಂದ್ ನಿಮಿಷ, ಇವು ಕೊಡು. ಅಲ್ಲ, ಇವು ಒಳಗಡೆ ಬ್ಲಾಕ್ ಇರಲ್ಲ.
ಇಲ್ಲ.
ಬ್ಲಾಕ್ ಇರಲ್ಲ ಇದು.
ಇರಲ್ಲ ಮತ್ತೆ.
ಬ್ಲಾಕ್ ಇರೋದಂದ್ರೆ ಕೆಟ್ಟ ಅಣಬೆ ಇದು.
ಆಹಾ, ಅಲ್ಲ.
ಇಲ್ಲಿ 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 ನ್ಯಾಚುರಲ್ ಆಗಿ ಎದ್ದೇಳೋದು, ಅದು ಬರಲ್ಲ ತಿನ್ನಕ್ಕೆ.
ಅದೇ.
ಏ ನೀಸು ಒಂಥರ.
ಅವು ಬೆಳ್ಸಿರ ಹಂಗ್ ಅಣಬೆ ಹಂಗೆ ಇರ್ತವೆ.
ಇವ್ ನೋಡು, ಒಂಚೂರಾದ್ರೂ ಸ್ಮೆಲ್ ಐತಾ ಒಂಚೂರು?
ಇವು ನೋಡು, ವೈಟ್ ವೈಟ್ ಹಂಗೆ ಇರ್ತವೆ.
ನೀನ್ ನೋಡಿ ಎಷ್ಟು ಚೆನ್ನಾಗೈತೆ.
ಪುಟ್ಟ ಮೊನ್ನೆ ಕಾಣದಾಗೆ ಏಳೆಣ್ಣು ಬೆದ್ದ ಕಿತ್ಕೊಂಡ್ಬಂದ ಅಣಿ ಬೆದ್ದೈತ್ ನೋಡ್ರಿ, ಅಣಿ ಬೆದ್ದೈತ್ ನೋಡ್ರಿ. ಇಲ್ಲ, ಹಣ್ಣು ಹೆಂಗ್ ಹೆಂಗ್ ಕೊಡ್ತು ದೇವ್ರಂತ ತೋರಿಸ್.
ದೇವ್ರ ಹೆಂಗ್ ಕೊಡ್ತಪ್ಪ ನಿನ್ಗೆ?
ನಮಸ್ಕಾರ ಮಾಡಿ ಬಿಕ್ಕೇನ್ ತಗೊಂಡು ದೇವ್ರು ಕೊಟ್ಟ ದೇವ್ರು.
ಪಾಪು, ನಿನ್ ದೇವ್ರು ಕೊಡ್ತಾ ಹಣ್ಣು? ನೀನ್ ಕೈ ಮುಗಿತಿದ್ದ ಚಾಮಿಗೆ, ದೇವ್ರೇ ತಕ ನೀನು ಈತನು ತಿನ್ನು ಅಂತ ಮುಂದಕ್ಕೆ ಎಸೀತಾ? ಅಯ್ಯೋ, ಏನ್ ಚೆನ್ನಾಗಿ ಕಾಣಿಸ್ತಿದೆ ಮುದ್ದಾಗಂದ್ರೆ.
ಜಡ ಹಾಕೊಂಡು.
ಎಲ್ಲಾದ್ರೂ ನೋಡಿದ್ದೀರಾ? ಸೀದಾ ಆಫ್ರಿಕಾದಿಂದನೇ ನೆಡ್ಕೊಂಡು ಬೇರೆ.
ಅಪ್ಪಿಗೆ ಶಿಕ್ಷವಾರಕ್ಕೆ ರಜಾ ಕೊಟ್ಟವ್ರೆ 2 ದಿನ.
ಹೋಗ್ತಾನಂತೆ ಸಂಜು.
ಹೋಗ್ತಾನೆ.
ಹ್ಞೂ, ಚಾಕ್ಲೇಟ್ ತಗೊಂಡು ಹೋಗ್ತಾನಂತೆ.
ಹೋಗ್ತೀಯಪ್ಪ?
ಹೋಗಲ್ಲ, ತಲೆ.
ಅಲ್ಲ, ಅಜ್ಜಿ ಚಾಕ್ಲೇಟ್ ತಗೊಂಡು, ಅಜ್ಜಿ ಬೇಡ ಕಣಜ್ಜಿ.
ಪಾಪ ಗೋಡೆಗೆ ಮಾಡಿರೋಂಥ ಬಲೂನ್ ಡೆಕೋರೇಷನ್ ಅದೇ ತುಂಬಾ ಚೆನ್ನಾಗಿ ಬಂದೈತೆ, ಜಾಸ್ತಿ ಇಷ್ಟ ಆಯ್ತು ಅದಿನ್ನು. ಓಕೆ ಅಮ್ಮ. ನೋಡಿ, ಇಲ್ಲೊಂದು ಸಿಂಪಲಾಗಿ ಒಂದು ಹ್ಯಾಪಿ ಬರ್ಡೇ ಅಂತ ಹಾಕಿ, ಹ್ಯಾಪಿ ಹ್ಯಾಪಿ ಐತೆ ಬರ್ಡೇ, ಇಲ್ಲ ಕಿತ್ತೋಗೈತೆ ಗೊತ್ತಿಲ್ಲ, ಎಲ್ಲ ಒಬ್ರು ಎತ್ತಕ್ಕಿರ್ತಾರೆ ಮೇ ಬಿ. ಏ ಪಾಪ, ಕೇಸಲ್ಲಿ ಸುಮ್ಮನಿರೋ ಒಂದು ನಿಮಿಷ.
ಶೋ ನಮ್ಮ ಪಾಪ ಪದಾರ್ಥ ತುಂಬಾನೇ ಚೆನ್ನಾಗಿ ಬಂದಿತ್ತು. ಲಾಸ್ಟ್ ಒಂದ್ ನಿಮಿಷ, ಲಾಸ್ಟ್ ಟೈಮು ದಾರ ಹಾಕಿ ಎಲ್ಲ ರೆಡಿ ಮಾಡಿದ್ವಿ. ಈ ಸರಿ ಈ ತರ ಪೈಪ್ ಇರುತ್ತಲ್ಲ, ಕರೆಂಟ್ ಪೈಪ್ ಏನ್ ಹೇಳ್ತಾರೆ ಇದನ್ನ, UPVC, ಈ ತರದ್ಕ ಹಾಕಿ ಈ ತರ ಕೆಳಗಡೆ DM ಮಾಡ್ರಿ ಬರ್ತೀವಿ. ಇದು ಕೆಳಗಡೆ ನೋಡಿ ಈ ತರ ಮಾಡಿ, ಯಾರಿಗಾರು ಯೂಸ್ ಆಗಲಿ ಅಂತ ಹೇಳ್ತಿದ್ದೀನಿ ಅಷ್ಟೇನೆ. ಕೆಳಗಡೆ ಈ ರೀತಿ ಬಕೆಟಲ್ಲಿ ಏನ್ರಲ್ಲಾದ್ರೂ ಮಣ್ಣಿಟ್ಬಿಟ್ಟು ಅದ್ರೊಳಗೆ ಈ ತರ ಪೈಪ್ನ ಸಿಕ್ಸಿದ್ರೆ ಅದು ಗ್ರಿಪ್ ಇರುತ್ತೆ, ನಿಲ್ಲಿಸ್ಬೋದು ಅಂತ. ಇಲ್ಲಾಂದ್ರೆ ಪೈಪ್ ನಿಲ್ಸಕ್ಕಾಗಲ್ಲ.
ಇವೆಂಟ್ಸ್ ನೇಮ್ ಅಂದ್ರೆ KR events.
ಕೇವರಿ.
KR events book ಮಾಡ್ಕೊಳ್ಳಿ.
ಇಲ್ಲಿ ಇದು ನೋಡಿ, ಈ ಕಡೆ ಒಂದು ಈ ಕಡೆ ಒಂದು ಹಾಕಿ ಅದಕ್ಕೆ ಎರಡು ಸೇಮ್ ಕಲರ್ ಈ ಥರ ಏನಾದರೂ ವೇಲು ಬಟ್ಟೆ ಏನಾದರೂ ಹಾಕಿದರೆ ಅದು ಗೊತ್ತಾಗಲ್ಲ ಅಂತ ಅಷ್ಟೇನೆ. ಏನಂದರೆ ಬಕೆಟು ಏನಾರ ಇಟ್ಟಿದ್ದೀವಿ ಅನ್ನೋದು ಗೊತ್ತಾಗಬಾರ್ದು ಅಂತ ಆ ಥರ ಇಟ್ಟಿರೋದು. ಮೇಲ್ಗಡೆ ಈ ಥರ ಚೆನ್ನಾಗಿ ಕಾಣಿಸ್ತೈತೆ.
ಲತಾ ಮುಂಟಿ ಬಂಕೆ ಬಂದೈತೆ ಬಂದಿದ್ದೆ.
10 ಗಂಟೆ ಒಳಗೆ ಹೋಗಿದ್ರೆ ಸಾಕು ಅವ್ರಿಗೇನು.
ಪಾಪ ಸೈಕಲ್ ತಗೊಂಡು ವಾಶ್ ನಿಲ್ಸು.
ನಮ್ಮ ಅಕ್ಕವರು ಡ್ಯೂಟಿಗೆ ಜಾಯ್ನ್ ಆಗಿದ್ದಾರೆ.
ನೋಡಿ, ನಮ್ ಕಸ ಗುಡ್ಸೋದ್ ವಿಡಿಯೋ ಮಾಡ್ತೀವಿ.
ಅದು ಮಾಡಬಾರದು ಕೆಲಸ ಏನು ಅಕ್ಕ? ಎಷ್ಟು ಮಾತಾಡಿದ್ದೀರಾ?
ಇನ್ನ ಅವರು ನಾ ಹೇಳಿಲ್ಲ.
ಮಾತಾಡಿಲ್ವಾ? ಓನರ್ ಸಿಕ್ಕಿಲ್ವಾ? ಓನರ್ ಮುದ್ದೆ ಮಾಡಿದ್ರೆ ಬ್ಯುಸಿ ಇದೆ.
ಮುದ್ದೆ ಮಾಡ್ತಾರೆ ಅದಕ್ಕೆ.
ಪಾಪು ಇಲ್ಲೇ ಇದಾನಲ್ಲ.
ಕೊಟ್ರೆ ಕೊಡ್ತಾರೆ ಈಗ ದೊಡ್ಡವನು.
ಈ ವರ್ಷದಲ್ಲಿ ಎರಡು ಟೈಮ್, ಇದು ಎರಡನೇ ಟೈಮ್ ತಿಂತಾ ಇರೋದು ಮಶ್ರೂಮ್ ಸಾಂಬಾರನ್ನ. ಅಂದರೆ ನಮ್ಮ ಮನೇಲಿ ಹಿಂಗೆ ಅಂದರೆ ನಮ್ಮ ಅಪ್ಪಂಗೆ ಯಾರಿಗೂ ಅಂದರೆ ಅಣಬೆ ಎಲ್ಲ ಕಾಣಿಸಲ್ಲ, ಎಲ್ರಿಗೂ ಕಣ್ಣಿಗೂ ಕಾಣಿಸಲ್ಲ ಮತ್ತು ಎಲ್ರಿಗೂ ಸಿಗಲ್ಲ ಹೇಳ್ತಾರಲ್ವ, ಆ ಥರ ನಮ್ಮ ಅಪ್ಪಂಗೆ ಯಾವತ್ತೂ ಸಿಕ್ಕೇ ಇಲ್ಲ, ಇಷ್ಟರಲ್ಲೇ ಇಲ್ಲ ನಮ್ಮ ಮನೇಲಿ ಸಿಕ್ಕಿ ಸಾಂಬಾರು ಅಣಬೆ ಸಾಂಬಾರೆಲ್ಲ ಮಾಡಿರೋದು ಮತ್ತು ಹುಡ್ಕೊಂಡು ಬಂದಿರೋದು ಇದೆಲ್ಲ ಏನೂ ಇಲ್ಲ. ಏನಾದರೂ ನಮ್ಮ ಅಕ್ಕರ ಮನೇಲಿ ಸಿಕ್ಕಿದ್ರೆ ನಮ್ಗೆ ಕೊಟ್ಟರೆ ನಾವು ತಿಂದಿರ್ತೀವಿ ಅಷ್ಟೇ, ಬಿಟ್ಟರೆ ನಮಗೆ ಅಂತ ಸಿಕ್ಕಿದೆ ಅಂತ ಏನೂ ಇಲ್ಲ. ಬಟ್ ತುಂಬಾ ಚೆನ್ನಾಗಿರುತ್ತೆ, ಯಾರಿಗೆಲ್ಲ ಇಷ್ಟ ಇದು. ಹಾಗೆ ಇಲ್ಲಿ ನಮ್ಮ ಮಾವ ಎಲ್ಲರೂ ಬಂದಿದ್ದೀವಿ ಅಂತ 4:30ಗೆ ಹೋಗಿ ಹುಡುಕೊಂಡು ಬಂದು ಸಾಂಬಾರನ್ನ ಮಾಡಿಸಿರೋದು. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಕೂಡ ಇವತ್ತು. ಹಾಗೆ ನಮ್ಮ ಅತ್ತೆ ಅದನ್ನು ಸಾಂಬಾರು ಮಾಡ್ತಾಯಿದ್ರು. ಅಂದರೆ ಫಸ್ಟು ಬುಡ್ಕ ಹಾಕಿ ಅದನ್ನು, ಅಂದರೆ ಮೊಗ್ಗಿರುತ್ತಲ್ಲ, ಮೊಗ್ಗಣಬೆ ಹಾಕಿ ಅದನ್ನು ಫಸ್ಟು ಫ್ರೈ ಮಾಡಿ ಅದಾದಮೇಲೆ ಹಳ್ಳಿರೋ ಅಣಬೆ ಹಾಕಿ ಅದನ್ನು ಫ್ರೈ ಮಾಡ್ತಾರೆ. ಅದು ಸ್ವಲ್ಪ ತಿಕ್ನೆಸ್ ದಪ್ಪ ಇರುತ್ತೆ ಅಂತ ಅದನ್ನು ಫಸ್ಟ್ ಹಾಕಿ ಅದಾದಮೇಲೆ ಹಳ್ಳಿರೋದು ಹಾಕಿ ಮಾಡೋದು. ತುಂಬಾ ಚೆನ್ನಾಗಾಗಿತ್ತು ಸಾಂಬಾರು, ನಮ್ಮೆಲ್ರಿಗೂ ಖುಷಿ ಆಯಿತು. ಎಲ್ರಿಗೂ ಅಣಬೆ ಸಾಂಬಾರು ಅಂದರೆ ಇಷ್ಟನೇ ಅಲ್ವಾ? ಅದು ಅಪರೂಪಕ್ಕೆ ಸಿಗೋಂಥದ್ದು. ಅಣಬೆ ಅಂಗಡೀಲಿ ಸಿಗೋದು ಗೊತ್ತಲ್ಲ ಎಲ್ರಿಗೂ ಹೇಗಿರುತ್ತೆ ಅಂತ. ಇದು ಅಪರೂಪಕ್ಕೆ ಸಿಗೋದು, ಎಲ್ರಿಗೂ ಸಿಗಲ್ಲ. ಅದರಲ್ಲೂ ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ಮುದ್ದೆ ಕೂಡ ರೆಡಿ ಮಾಡ್ತು. ನಾನು ಈಗ ಊಟ ಮಾಡಿ ಊರಿಗೆ ಹೋಗಬೇಕು.
ಮನೇಲಿ ಮನೆ ಹತ್ರ ಕೆಲಸ ಮಾಡ್ತಾ ಇದ್ದಾರೆ, ಮನೆ ಕೆಲಸನ. ಅವ್ರಿಗೂ ಕೂಡ ನಾನು ಊಟನ ತಗೊಂಡೋಗ್ಬೇಕು ಇಲ್ಲಿಂದ. ಹಾಗಾಗಿ ನಮ್ಮ ಅಕ್ಕ ಇಲ್ಲೇ ಮುದ್ದೆ ಎಲ್ಲ ರೆಡಿ ಮಾಡಿದ್ಲು. ನೋಡಿದ್ರಿ ಅಲ್ವಾ, ಮುದ್ದೆ ಎಲ್ಲ ರೆಡಿ ಮಾಡಿ ಸಾಂಬಾರೆಲ್ಲ ರೆಡಿ ಮಾಡಿ ಇಟ್ಟಿದ್ದಾಳೆ.
ನನಗೂ ಹಾಕೈತೆ ಹೇಳು ಪಾಪು. ಪಾಪು ಆಮೇಲೆ ತಟ್ಟೆ ಕಾಲಿಕ್ಕೆ ನೀನು ತೆಗಿ.
ಆಂಟಿ ಎಷ್ಟು ಕಷ್ಟಪಡ್ತಾಳೆ ಅಂತ.
ಸೊ ಈಗ ನಮ್ಮ ಅಕ್ಕ ಮನೆಯಿಂದನೇ ಎಲ್ಲ ನೇಬರ್ಸ್ಗೆಲ್ಲ ಬುತ್ತಿ ಅಂದರೆ ಊಟ ಎಲ್ಲ ತಗೊಂಡೋಗಿ ಕೊಟ್ಟು ಇಟ್ಟು ಊಟಕ್ಕಿಟ್ಟು ಮತ್ತೆ ಅವ್ರಿಗೂ ಟೀ ಎಲ್ಲ ಮಾಡಿಕೊಟ್ಟು ವಾಪಸ್ ಈಗ ರಿಟರ್ನು ಅಕ್ಕನ ಮನೆಗೆ ಹೋಗ್ತಾ ಇದೀವಿ. ನಾನು ಸಿಂಚು ಬಂದಿದ್ವಿ ಊಟ ಕೊಟ್ಟೋಗೋಣ ಅಂತ. ಏನಕ್ಕೆ ಅಂದರೆ ನಮ್ಮ ಅಮ್ಮಂಗೆ ನೆನ್ನೆ ಫುಲ್ಲು ಬೆರಳೆಲ್ಲ ಕಟ್ ಮಾಡಿಕೊಂಡು ಅಂದರೆ ಮಿಕ್ಸಿಲಿ ಜಾರೊಳಗೆ ಕೈ ಇಟ್ಬಿಟ್ಟಿತ್ತು. ಕರೆಂಟ್ ಹೋಗಿದೆ ಅಂದ್ಕೊಂಡು ಮಿಕ್ಸಾಗಿ ಇಟ್ಬಿಟ್ಟಿದೆ, ಕರೆಂಟ್ ಪಟ್ಟನಂಗೆ ಬಂದ್ಬಿಟ್ಟಿದೆ. ಆವಾಗ ಎಲ್ಲ ಫುಲ್ಲು ಬೆರಳು 3 ಬೆರಳು ಕಟ್ಟಾಗಿದೆ. ಹಾಗಾಗಿ ನಮ್ಮಮ್ಮ ಏನು ಕೆಲಸ ಮಾಡೋಕ್ಕಾಗಲ್ಲ. ನಿನ್ನೆ ಕೂಡ ಅದಕ್ಕೆ ಪಾಪು ಬೆಳಗ್ಗೆ ಬೇಗ ಬರೋಕ್ಕಾಗಲಿಲ್ಲ. ಏನಕ್ಕಂದರೆ ಅದೇ ಕೆಲಸ ಎಲ್ಲ ಮಾಡಿ ಲೇಬರ್ಸ್ ಬೇರೆ ಇದ್ರಲ್ವಾ ಮನೇಲಿ, ಹಾಗಾಗಿ ಅವ್ರಿಗೆ ಕಾಫಿ ಊಟ ಅದೆಲ್ಲ ಮಾಡಿ ಕೊಟ್ಟು ಬರೋಷ್ಟರಲ್ಲಿ ಸಂಜೆ ಆಯಿತು. ಬಂದು ನೋಡಿದ್ರಲ್ವಾ, ಬರ್ಡೇ ಸೆಲೆಬ್ರೇಷನ್ ಎಲ್ಲ ಆಯಿತು. ಇವತ್ತು ಎಲ್ಲರೂ ಮಕ್ಕಳೆಲ್ಲರೂ ಅಂದರೆ ಹುಡುಗರು ಎಲ್ಲ ಬಂದಿದ್ದಾರೆ ಅಲ್ವಾ, ಎಲ್ಲರನ್ನೂ ಬಿಟ್ಟು ಹೋಗೋಕ್ಕಾಗಲ್ಲ. ಎಲ್ಲರೂ ಇದ್ದೀವಿ ಅಂತಲೇ ಎಲ್ಲ ಒಟ್ಟಿಗೆ ಸೇರಿದ್ದು. ನಾನು ಹೋದ್ರೆ ಅವ್ರಿಗೆ ಬೇಜಾರಾಗುತ್ತೆ ಅಂದ್ಕೊಂಡು ಮತ್ತೆ ಇಲ್ಲಿಂದನೇ ಊಟ ತಗೊಂಡೋಗಿ ಇಟ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಊಟ ತಗೊಂಡೋಗಿ ಇಟ್ಟು ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಟೀ ಮಾಡಿಕೊಂಡು ಈಗ ವಾಪಸ್ಸು ಮತ್ತೆ ಅಕ್ಕನ ಮನೆಗೆ ಹೋಗ್ತಾ ಇದೀವಿ. ಹೋದ್ಮೇಲೆ ಏನೇನಾಗುತ್ತೆ ಅಂತ ತೋರಿಸ್ತೀವಿ, ಆಯ್ತಾ?
Guys, chicken biryani
ready ಆಗ್ತಾ ಇದೆ. ಈಗ ಬಂದ್ವಿ, ಬಂದು ನಮಗೋಸ್ಕರನೇ ಕಾಯ್ತಾ ಇರುತ್ತೆ ಅಡುಗೆ ಕೆಲಸ, ಅಂದ್ರೆ ಬಿರಿಯಾನಿ ಮಾಡೋದು. ಅಲ್ಲಿಂದ ಬಂದ್ವಿ ಅಲ್ಲ, ಈಗ ಬಿರಿಯಾನಿ
ಬಿರಿಯಾನಿ ಎಕ್ಸ್ಪೋರ್ಟ್.
ಏನಿಲ್ಲ, ಎಲ್ಲ ಹಂಗೆ ಕೆಲಸ ತಪ್ಪಿಸ್ಕೋಬೇಕಂತ ಇನ್ನೊಬ್ರು ಎಕ್ಸ್ಪರ್ಟ್ ಅಂತಾರೆ ಹಂಗೆ. ಈ ಕಬಾಬ್ಗೆಲ್ಲ ಕಲಸಿಟ್ಟು ಬಿರಿಯಾನಿ ಮಾಡಿ ರೆಡಿ ಮಾಡ್ತಾ ಇದ್ದೀವಿ ಇಬ್ರು ಸೇರ್ಕೊಂಡು. ಅಷ್ಟೇ, ಮಿಕ್ದವರೆಲ್ಲ ಅವ್ರವ್ರ ಕೆಲಸ.
ಕುದಿಬೇಕಾ? ಉಪ್ಪು ನೋಡ್ಕೊಂಡು ಹಾಕಿರ್ತದೆ.
ನೀರಿ ಅಂದ್ರೆ
ಲಿವರು. ಅದ್ರಕ್ಕೆ ಹಾಕ್ತಿದ್ಯಾ?
ಕೈ ಚೆನ್ನಾಗಿರಲ್ಲ ಅದು, ಮಸಾಲೆ ಮಸಾಲೆ. ಉಪ್ಪು ಹಾರಕ್ಕೆ ಹಾಕಿ ಒಂಚೂರು ಮೇಲೆ ಉದುರಿಸ್ಕೆ.
ಅದಕ್ಕೆ ಹಾಕಿದ್ವಿ, ಚೆನ್ನಾಗಿರುತ್ತೆ.
ಅದು ಹೆಂಗ್ ಸಿಗುತ್ತಾ?
ಅದೇನು ಡಿಫ್ರೆಂಟ್. ಹಾಕಿದ್ದೀನಿ.
ಬಿರಿಯಾನಿ ಕಬಾಬ್ ಎಲ್ಲ ಮಾಡಿದಾಯ್ತು, ಊಟ ಮಾಡಿದಾಯ್ತು.
ಹುಚ್ಚು ಥರ ಇದ್ದೀನಿ.
ಹುಚ್ಚು ಥರ ಇದ್ದೀನಿ ಸ್ವಲ್ಪ. ಇಗ್ನೋರ್ my hair style, ಅದು ಇದು ಎಲ್ಲ ಏನು ಮಾಡೋಕ್ಕಾಗಲ್ಲ.
ನಾನು
ಮನೇಲಿದ್ರೆ ಕೆಲಸ ಜಾಸ್ತಿ ಇದ್ರೆ ಹಿಂಗೆ ಇರ್ತೀನಿ. ಬಾಯಿಗೆ ಏನಾರ ಅಲ್ಲೇನೋ ಕೆಂಪು ಕಂಡ್ರೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಕ್ಕೆಲ್ಲ ಈಗ ಇವಳು ಹಾಕ್ಸಿದ್ಲು. ಇವಾಗ ಏನ್ ಮಾಡ್ತಾ ಇದೀವಿ ಅಂದ್ರೆ, ಇವ್ರ ಮನೇಲಿ ಇದಿಲ್ಲ ಎಮ್ಮೆ, ಬೇರೆಯವ್ರ ಮನೇಲಿ ಯಾರೋ ಮನೇಲಿ ಎಮ್ಮೆ ಇದೈತೆ. ಹಂಗಾಗಿ ಹಾಲು ತಂದಿದ್ರಂತೆ, ಅದನ್ನ ಸ್ವಲ್ಪ ಎತ್ತಿಟ್ಟಿದ್ರು ಹಾಲ್ನ. ಇವತ್ತು ಗಿಣ್ ಕಾಸಿದ್ದಾರೆ ನಮ್ಮ ಅತ್ತೆ. ಹಾಗಾಗಿ
ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗಿ ಮಾಡ್ತಾರೆ, ಗಿಣ್ ಚೆನ್ನಾಗಿ ಮಾಡ್ತಾರೆ. ವೆರೈಟಿ ವೆರೈಟಿಗೆಲ್ಲ ಕೇಕ್ ತರ ಎಲ್ಲ ಮಾಡ್ತಾರೆ. ಬಟ್ ಈ ಸರಿ ಕೇಕ್ ತರ ಏನು ಬಂದಿಲ್ಲ, ಸ್ವಲ್ಪ ಈ ತರ ಸ್ವಲ್ಪ ತೆಳು ಬಂದೈತೆ.
ತೆಳ್ಳು ಆಯ್ತಾ?
ಹಾಗಾಗಿ ಮಾಡ್ಕೊಟ್ಟಾರೆ. ಅದನ್ನ ಸ್ವಲ್ಪ ಬ್ಯಾಟಿಂಗ್ ಮಾಡ್ತಾ ಇದೀವಿ ಲೈಟಾಗಿ ಅಷ್ಟೇ. ನಾನೆಲ್ಲ ನಾನು ಸ್ವಲ್ಪ ತಿಂತೀನಿ, ಈಗ ಇವ್ಳು ಸ್ವಲ್ಪ ಜಾಸ್ತಿ ತಿಂತಾಳೆ. ನಾನು ಹಿಂಗೆ ಒಂದ್ಸರಿ ಹಿಂಗೆ ಮಾತಾಡಿ ಹಿಂಗೆ ಒಂದ್ಸರಿ ಅವಳಾಲೆ 10 ಸ್ಪೂನ್ ತಿಂದಿರ್ತಾಳೆ. ಅದೆಲ್ಲ ನಿಮ್ಗೆ ಗೊತ್ತಿದೆ, ನಿಮ್ಗೆಲ್ಲ ಗೊತ್ತಿರುತ್ತೆ, ಅದನ್ನು ಹೇಳೋದೇನು ಬೇಡ, ತುಂಬ ವರ್ಷದಿಂದ ನೋಡ್ತಾ ಇದೀರಲ್ವಾ.
ತಿಂಬಲ್ಲ.
ಸೊ ಈಗಿನ ಕಾರ್ಯಕ್ರಮ ಇದಾಗಿದೆ. ಈಗ ನಮ್ಮ ನಿರೀಕ್ಷಾ ಅವರು ಸ್ಕೂಲ್ನ ಮುಗಿಸ್ಕೊಂಡು ಬಂದಿದ್ದಾರೆ.
ಬಿಸಿ ಬಿಸಿ
ನಾವು ಬೆಳಗ್ಗೆಯಿಂದ ತಿಂದು ಒದ್ದಾಡ್ಕೊಂಡು, ನಮ್ಮ ಸಂಜು, ನಮ್ಮ ಸಿಂಚು, ನಾನು, ರಾಜಿ ಎಲ್ಲ ಒದ್ದಾಡ್ಕೊಂಡು ಬಿದ್ದಿದ್ದೀವಿ. ಈಗ ನಮ್ಮ ನಿಶ್ಚಿತ ಅವರು ಅಲ್ಲಿಂದ ಬರ್ತಾ ಇದ್ದಾರೆ. ನೈಟ್ ಅವರು ದೊಡ್ಡಪ್ಪರ ಜೊತೆ ವಾಪಸ್ ಹೋಗಿದ್ದವರು ಈಗ ಮತ್ತೆ ಕಾಲೇಜ್ ಮುಗಿಸ್ಕೊಂಡು ಮತ್ತೆ ಬರ್ತಾ ಇದ್ದಾರೆ. ನಾಳೆಯಿಂದ ರಜಾ ಇದೆ ಅವ್ರಿಗೆ. ಹಾಗಾಗಿ ನಾಳೆ ಏನೋ ಒಂದು ಪ್ಲಾನ್ ಮಾಡ್ಕೊಂಡಿದೀವಿ, ಹೋಗು ನೋಡೋಣ ಅಂತ. ಗೊತ್ತಿಲ್ಲ, ನೋಡೋಣ. ಆದ್ರೆ ನಿಮ್ ಮುಂದೆ ಕೂಡ ಅದು ಕೂಡ ಬರುತ್ತೆ.
ಬಟ್ಟೆ ಚೆನ್ನಾಗಿರುತ್ತೆ ಅಂದ್ರೆ ಹಾಕಿಸ್ತಿರಲ್ಲ ನಾನು ಡಿಫ್ರೆಂಟ್ ಜಾಗ.
ಆಯ್ತಾ? ಓಕೆ.
ಅದು ಮೈ ಮೇಲೆಲ್ಲ ಬರಿಬಾರ್ದು.
ಇದೇನ್ ಸ್ಕೆಚ್ ಪೆನ್ ತೆಗಿಕಾವು?
ತೆಗ್ಯಲೆ.
ಹರಿಪ್ರಿಯ ಟಾಟೋನೇ ಹಾಕಿಸ್ಕೊಂಡಿದ್ದಾಳೆ. ನಾನು ಬರದ್ರೆ ಏನಾಗ್ತೈತಿ?
ಬರಿಬಾರ್ದು.
ನಾನು ಎಷ್ಟು ಚೆನ್ನಾಗಿ ಹಾಕ್ತೀನಿ.
ಯಾರನ್ನ ಹುಚ್ಚಿ ಅಂತಾರ ರಾಜಿ. ಇವ್ರೇನ್ ಮಾಡ್ತಾ ಇದ್ದಾರೆ?
ಅಪ್ಪ.
ಇವರು ನಮ್ಮನ್ನು ಸೆರೆ ಹಿಡಿತಾ ಇದ್ದಾರೆ.
ಮತ್ತೆ ಇರುತ್ತಾಗಿ.
ನಿಮ್ ಪಾತ್ರೆ ಬೇಡ, ತಗೊಂಡ್ ಹಾಕಿ ಹಾಕಿ ಹಸಿಕ್ ಹಾಕಿ ಹೋಗಿ ನಿಮ್ ಪಾತ್ರೆ.
ನೋಡಿ, ನಾನು ಜೀರೋಗಿದ್ದೀನಿ.
Ready, 1 2 3.
ಯಾರೋ ನಾ ಯಾರು ಕನಸಲ್ಲಿ ಯಾರೂ ಇರದಾಗ, ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಆ ಹೃದಯ ಮೌನ ಕಾಡುವಾಗ ಮಾತು ಹೇಗೆ ಆಡಲಿ? ಹುಡುಕಿ ಹೋದೆ ಎಲ್ಲ ದೂಡಿ, ನೀನೇ ಸಿಕ್ಕ ಶಾಯರಿ. ಸೋತೆ ಹೋದೆ, ಸೋತೆ ಹೋದೆ, ಹೋದೆ, ನೀ ಮೊದಲ ಕೊನೆಯ ಆಸೆ ನನ್ನ ಎದೆಗೆ ಇಳಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ.